ನಮಸ್ಕಾರ ಸ್ನೇಹಿತರೆ, AP3 ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈ ದಿನ ಮಹಾಭಾರತದ ಬಗ್ಗೆ ಒಂದು ಚಿಕ್ಕ ಮಾಹಿತಿ. ದೇವತೆಗಳ ಸಹಾಯದಿಂದ ಕುಂತಿ ಹಾಗೂ ಮಾದ್ರಿ ಪಂಚಪಾಂಡವರಿಗೆ ಜನ್ಮ ನೀಡುತ್ತಾರೆ. ಹಸ್ತಿನಾಪುರವನ್ನು ಮರೆತು ಪಾಂಡುರಾಜ ಪತ್ನಿಯರು ಮಕ್ಕಳೊಂದಿಗೆ ಕಾಡಿನಲ್ಲಿ ಸಂತೋಷವಾಗಿ ವಾಸವಾಗಿರುತ್ತಾನೆ. ಪಾಂಡುಕುಮಾರರಿಗೆ 16 ವರುಷಗಳು ತುಂಬುತ್ತವೆ. ಎಲ್ಲೆಡೆ ಸಂತಸದ ವಾತಾವರಣ ತುಂಬಿರುತ್ತದೆ. ಪಾಂಡವರ ಆಟ ಪಾಠಗಳನ್ನು ಕಂಡು ಪಾಂಡುರಾಜ, ಕುಂತಿ ಮತ್ತು ಮಾದ್ರಿ ಸಂತೋಷದಿಂದ ಕಾಲ ಕಳೆಯುತ್ತಾರೆ. ಮಾದ್ರಿ ಬಹಳ ಸೌಂದರ್ಯವತಿಯಾದ್ದರಿಂದ ಪಾಂಡುರಾಜನಿಗೆ ಆಕೆಯ ಮೇಲೆ ವಿಶೇಷ ಪ್ರೀತಿ, ವಿಶ್ವಾಸ. ಒಮ್ಮೆ ಮಾದ್ರಿಯು ಅಲಂಕಾರ ಮಾಡಿಕೊಂಡು ಪಾಂಡುರಾಜನ ಬಳಿ ಬರುತ್ತಾಳೆ. ಆಗ ಪಾಂಡುರಾಜನಿಗೆ ಮಾದ್ರಿಯ ಮೇಲೆ ಅನುರಾಗ ಮೂಡುತ್ತದೆ. ಆ ಕ್ಷಣದಲ್ಲಿ ಪಾಂಡುರಾಜ ತನಗಿದ್ದ ಶಾಪ ಕೂಡ ಮರೆತು ಹೋಗುತ್ತಾನೆ. ಆದರೆ ಮಾದ್ರಿಗೆ ಭಯ ಕಾಡುತ್ತದೆ. ನಿಮ್ಮ ತಪ್ಪಿನಿಂದ ನಿಮ್ಮ ಸಾವನ್ನು ನೀವೇ ತಂದುಕೊಳ್ಳುವಿರಿ, ಮನಸ್ಸನ್ನು ಹಿಡಿತದಲ್ಲಿಟ್ಟುಕೊಳ್ಳಲು ಪ್ರಯತ್ನಿಸಿ ಎಂದು ಎಚ್ಚರಿಸುತ್ತಾಳೆ. ಆದರೆ ಪಾಂಡುರಾಜನಿಗೆ ಇದರ ಪರಿವೇ ಇರುವುದಿಲ್ಲ. ಆ ಕ್ಷಣದಲ್ಲಿಯೇ ಅವನಿಗಿದ್ದ ಶಾಪವು ಒಮ್ಮೆಲೆ ಅವನನ್ನು ಆವರಿಸುತ್ತದೆ. ಇದ್ದಕ್ಕಿದ್ದಂತೆ ಅವನ ದೇಹದಲ್ಲಿನ ರಕ್ತ ಸಂಚಾರ ನಿಂತು ಹೋಗುತ್ತದೆ. ಇಡೀ ದೇಹದಲ್ಲಿ ರಕ್ತವು ಹೆಪ್ಪುಗಟ್ಟುತ್ತದೆ. ಆ ಕ್ಷಣವೇ ಪಾಂಡುರಾಜ ಸಾವನ್ನಪ್ಪುತ್ತಾನೆ. ಪಾಂಡುರಾಜನು ಮಾಡಿದ ತಪ್ಪನ್ನು ನೆನೆದು ಕುಂತಿ ಮತ್ತು ಮಾದ್ರಿಯರು ಶೋಕದಲ್ಲಿ ಮುಳುಗಿರುತ್ತಾರೆ. ಅಲ್ಲಿಯೇ ಇದ್ದ ಋಷಿಮುನಿಗಳು ಇವರಿಬ್ಬರನ್ನು ಸಮಾಧಾನಪಡಿಸುತ್ತಾರೆ. ಕುಂತಿಯು ಮಕ್ಕಳ ಕ್ಷೇಮಾಭಿವೃದ್ಧಿಗಾಗಿ ತನ್ನ ಮನಸ್ಸನ್ನು ಗಟ್ಟಿ ಮಾಡಿಕೊಳ್ಳುತ್ತಾಳೆ. ಆದರೆ ಮಾದ್ರಿಯು ಪಾಂಡುವಿನ ಮರಣಕ್ಕೆ ತಾನೇ ಕಾರಣನೆಂದು ನೆನೆದು ಪಶ್ಚಾತ್ತಾಪ ಪಡುತ್ತಾಳೆ. ಯಾರ ಸಮಾಧಾನವೂ ಮಾದ್ರಿಯ ನೋವನ್ನು ಮರೆಮಾಸುವುದಿಲ್ಲ. ಕಡೆಗೆ ಅವಳೊಂದು ದಿಟ್ಟ ನಿರ್ಧಾರಕ್ಕೆ ಬರುತ್ತಾಳೆ. ಆಕೆಯ ಮಕ್ಕಳಾದ ನಕುಲ ಮತ್ತು ಸಹದೇವರನ್ನು ಕರೆದುಕೊಂಡು ಬಂದು ಕುಂತಿಯ ಬಳಿ ನಿಲ್ಲಿಸಿ, ಇನ್ನು ಮುಂದೆ ಇವರಿಬ್ಬರನ್ನು ನಿನ್ನ ಮಕ್ಕಳೆಂದೇ ಭಾವಿಸು. ಧರ್ಮರಾಯನೇ, ನೀನು ಇವರ ಅಣ್ಣನಲ್ಲ, ಇವರೆಲ್ಲರನ್ನು ತಂದೆಯಂತೆ ನೀನು ಸಾಕಬೇಕು. ಹೀಗೆಂದು ಹೇಳಿ ಒಮ್ಮೆಲೆ ಪತಿಯ ಚಿತೆಗೆ ಹಾರಿ ಪ್ರಾಣತ್ಯಾಗ ಮಾಡುತ್ತಾಳೆ. ಈ ವಿಚಾರ ತಿಳಿದ ಹಸ್ತಿನಾವತಿಯ ಜನರು ದುಃಖ ವ್ಯಕ್ತಪಡಿಸುತ್ತಾರೆ. ಕ್ರಮೇಣ ಕುಂತಿಯು ಎಲ್ಲವನ್ನೂ ಮರೆತು ಕರ್ತವ್ಯದತ್ತ ಗಮನ ಹರಿಸುತ್ತಾಳೆ. ಪಾಂಡವರಿಗೆ ಒದಗಿದ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಹಿರಿಯರಾದ ಭೀಷ್ಮಾಚಾರ್ಯರು ಕಾಡಿಗೆ ತೆರಳುತ್ತಾರೆ. ಕುಂತಿಯನ್ನು ಸಮಾಧಾನಪಡಿಸಿ ಪಾಂಡವರನ್ನು ಮತ್ತು ಕುಂತಿಯನ್ನು ಮರಳಿ ಹಸ್ತಿನಾವತಿಗೆ ಕರೆದುಕೊಂಡು ಬರುತ್ತಾರೆ.
ಪಾಂಡುರಾಜನಿಲ್ಲದ ಅರಮನೆಯನ್ನು ಪ್ರವೇಶಿಸಲು ಕುಂತಿಯು ಒಪ್ಪುವುದಿಲ್ಲ. ಆದರೆ ಮಕ್ಕಳ ಮೇಲಿನ ಪ್ರೀತಿ ಹಠವನ್ನು ತೊರೆಯುವಂತೆ ಮಾಡುತ್ತದೆ. ಭೀಷ್ಮಾಚಾರ್ಯರು ಪಾಂಡವರಿಗೆ ಆಟ ಪಾಠಗಳನ್ನು ಕಲಿಸಲು ಆರಂಭಿಸುತ್ತಾರೆ. ಆರಂಭದಲ್ಲಿ ಭೀಮ ಮತ್ತು ದುರ್ಯೋಧನರ ನಡುವೆ ಸೋದರ ಬಾಂಧವ್ಯವಿರುತ್ತದೆ. ಆದರೆ ದಿನ ಕಳೆದಂತೆ ಸೋದರಿಕೆಯು ಮರೆಯಾಗಿ ಪರಸ್ಪರ ಒಬ್ಬರ ಮೇಲೊಬ್ಬರು ದ್ವೇಷ ಬೆಳೆಸಿಕೊಳ್ಳುತ್ತಾರೆ. ಆದರೂ ಪಾಂಡವರಲ್ಲಿ ತಾಳ್ಮೆಯ ಗುಣ ಇರುತ್ತದೆ. ಆದರೆ ದುರ್ಯೋಧನನು ಚಿಕ್ಕ ವಯಸ್ಸಿನಲ್ಲಿಯೇ ಪಾಂಡವರ ಮುಖ ನೋಡಿದರೆ ಸಾಕು ಸಿಡುಕುತನದಿಂದ ವರ್ತಿಸಲು ಆರಂಭಿಸುತ್ತಾನೆ. ಸತ್ಯವತಿ, ಅಂಬಿಕೆ ಮತ್ತು ಅಂಬಾಲಿಕೆಯರು ತಮ್ಮ ಇಳಿ ವಯಸ್ಸಿನಲ್ಲಿ ಸುಖ ಸಂತೋಷದಿಂದ ಇರಲು ಕಾಡಿಗೆ ತೆರಳುತ್ತಾರೆ. ಆದರೆ ಕೆಲವೇ ದಿನಗಳಲ್ಲಿ ವಿಧಿ ಆಟ ಎಂಬಂತೆ ಸತ್ಯವತಿ ಇಹಲೋಕ ತ್ಯಜಿಸುತ್ತಾಳೆ. ಈ ನೋವನ್ನು ಭರಿಸಲಾಗದ ಅಂಬಿಕೆ ಮತ್ತು ಅಂಬಾಲಿಕೆಯರು ಸಹ ಪ್ರಾಣತ್ಯಾಗ ಮಾಡುತ್ತಾರೆ. ಇದು ಮಹಾಭಾರತದ ಬಗ್ಗೆ ಒಂದು ಚಿಕ್ಕ ಮಾಹಿತಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ. ನಮಸ್ಕಾರ.